ಸಹ್ಯಾದ್ರಿ ವಿಹಾರ ವಿಚಾರ ಗೆಳೆಯರ ವೇದಿಕೆ ವತಿಯಿಂದ ಡಾ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ ಶಿವಮೊಗ್ಗದ ವಿದ್ಯಾನಗರದ ರಾಜೀವ್ ಗಾಂಧಿ ಬಡಾವಣೆಯ ಅಂಗನವಾಡಿಯಲ್ಲಿ ಉಚಿತ ಕಣ್ಣಿನ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದ ಯುವ ನಾಯಕರಾದ ಎಚ್ಸಿ ಯೋಗೇಶ್ ಅವರು, ಜೀವಪರವಾದ ಕೆಲಸಗಳಿಗೆ ಯುವಕರು ಮುಂದಾಗಬೇಕು. ವರುಣ್ ಪಂಡಿತ ವಿ ಕಾಶಿಯವರವರು ತಮ್ಮ ತಂದೆ ಪಿವಿ ವಿಶ್ವನಾಥ್ ಕಾಶಿಯವರಿಂದ ಪ್ರೇರಿತವಾಗಿ ಇಂಥ ಉತ್ತಮ ಕೆಲಸಗಳಿಗೆ ಮಾಡಿರುವುದು ಶ್ಲಾಘನೀಯ ಎಂದರು. ಡಾ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಪ್ರಯುಕ್ತವಾಗಿ ಇಂದು ರಾಜೀವ್ ಗಾಂಧಿ ಬಡಾವಣೆಯಲ್ಲಿ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದ ಕಾಶಿ ವಿಶ್ವನಾಥ್ ಅವರ ಮುಂದಾಳತ್ವದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಮಹಾನಗರ ಪಾಲಿಕೆ ಸದಸ್ಯರಾದ ಎಚ್ಸಿ ಯೋಗೇಶ್, ಶ್ರೀಮತಿ ಯಮುನಾ ರಂಗೇಗೌಡ, ಶಿವಮೊಗ್ಗ ನಗರ ಉತ್ತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಿವಕುಮಾರ್, ಮೆಗ್ಗಾನ್ ಆಸ್ಪತ್ರೆ ಮಾಜಿ ಸಲಹಾ ಸಮಿತಿ ಸದಸ್ಯರಾದ ಚಿನ್ನಪ್ಪ, ಮಧುಸೂದನ್ ಆಗಮಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾನಗರ ಹಾಗೂ ರಾಜೀವ್ ಗಾಂಧಿ ಬಡಾವಣೆ ನಿವಾಸಿಗಳಾದ ಪ್ರೊಫೆಸರ್ ಸಿರಾಜ್ ಅಹಮದ್, ವಿ ಪಂಡಿತ್, ವರುಣ್, ದುರ್ಗೇಶ್, ಕುಮಾರ್, ರಾಜು, ಹರೀಶ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಇನ್ನೊಂದು ಬ್ಲಡ್ ಅನ್ನು ಕೊಡ್ತಕ್ಕಂಥ ಒಂದು ವಿಚಾರ. ಕಣ್ಣಿನ, ಯಾಕಂತಂದ್ರೆ ಮನುಷ್ಯ ತೀರ್ಕೊಂಡ ಮೇಲೆ ದಾನ ಮಾಡ್ಬೋದು ಅಂತ ಹೇಳಿದ್ರೆ, ಅವರ ಕಣ್ಣನ್ನು ದಾನ ಮಾಡಿದ್ರೆ ಬೇರೆಯವರಿಗೆ ಸುಂದರವಾದ ಈ ಭಾರತ ದೇಶವನ್ನ, ಪ್ರಪಂಚವನ್ನು ನೋಡ್ತಕ್ಕಂಥ ಅವಕಾಶ. ಆ ಒಂದು ವಿಚಾರವಾಗಿ ಇವತ್ತು ಒಂದು ಐ ಕ್ಯಾಂಪ್ನ ಮಾಡಿರ್ತಕ್ಕಂಥ, ವಾಸನ್ I ಕ್ಯಾಂಪ್ನವರ ಜೊತೆ I ಕ್ಯಾಂಪ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ತಮ್ಮ ಇರ್ತಕ್ಕಂಥ ಕಣ್ಣಿನ ಯಾವ ರೀತಿ ಕಣ್ಣಿನ ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಕನ್ನಡಕ ಬೇಕಾಗಿದೆಯೋ ಅಥವಾ ಪೊರೆ ಬಂದಿದೆಯೋ ಅಥವಾ ನಿಮ್ಗೆ ಆಪರೇಷನ್ ಬೇಕಾಗಿದೆಯೋ ಅಂತಕ್ಕಂಥ ವಿಚಾರವಾಗಿ ಇವತ್ತು ವಾಸನ್ I care ಅವರು ಸಹಾಯದೊಂದಿಗೆ ಮಾಡಿರ್ತಕ್ಕಂಥದ್ದು. ಇನ್ನೊಂದು ನಮ್ಮ ಸಂಜೀವಿನಿ ಬ್ಲಡ್ ಬ್ಯಾಂಕ್ನವರು, ನಾನು ಬಹಳ ಹೆಮ್ಮೆಯಿಂದ, ಆಶಾ ಜ್ಯೋತಿ, ಸಾರಿ, ಆಶಾ ಜ್ಯೋತಿ ಬ್ಲಡ್ ಬ್ಯಾಂಕ್ ಅವರು, ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, 73 ಬಾರಿ ಬ್ಲಡ್ ಅನ್ನು ಕೊಟ್ಟಿದ್ದೀನಿ ಅಂತಕ್ಕಂಥದ್ದನ್ನು ಕೂಡ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ ಈ ಒಂದು ಸಂದರ್ಭದಲ್ಲಿ. ರಕ್ತದಾನ ಅಂತಕ್ಕಂಥದ್ದು ಮಹಾನ್ ದಾನ. ಬಹಳಷ್ಟು ಜನ ಹೆದರ್ಕೊಳ್ತಾರೆ ರಕ್ತದಾನ ಮಾಡೋ ವಿಚಾರವಾಗಿ. ಆದ್ರೆ ಯಾರು ಕೂಡ ಹೆದರಬೇಡಿ. 18 ವರ್ಷ ಮೇಲ್ಪಟ್ಟವರು ನಿಮಗೆ BP sugar ಬರೋದಕ್ಕಿಂತ ಮುಂಚೆ ರಕ್ತದಾನ ಮಾಡೋದಕ್ಕೆ ಅವಕಾಶ ಆಗ್ತದೆ. ಆ ಅವಕಾಶವನ್ನ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ. ಎರಡಲ್ಲೂ ಕೂಡ ನಿಮ್ಮ ಕಣ್ಣನ್ನ ಯಾರಿಗೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗೋದಿಲ್ಲ, ಆದ್ರೆ ಇರ್ಬೇಕಾದ್ರೆ ಕಣ್ಣನ್ನ ಸಂರಕ್ಷಣೆ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಕೂಡ, ರಕ್ತವನ್ನು ಕೂಡ ಯಾರಿಗೆ ಕೊಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ಗೊತ್ತಾಗಲ್ಲ. ಅವರು ಅವ್ರ ಜೀವನ ಉಳಿಸ್ಕೊಳ್ತಕ್ಕಂಥದ್ದು. ಈ ಒಂದು ಪುಣ್ಯದ ಕೆಲಸವನ್ನ ಇವತ್ತು ನಮ್ಮ ವಿಶ್ವನಾಥ್ ಕಾಶಿರವರ ಮಗ ಆಗಿರ್ತಕ್ಕಂಥ ದೇವರು ಅವರು ಮೊನ್ನೆಯಿಂದಲೂ ಕೂಡ ಹೋರಾಟ ಮಾಡ್ಕೊಂಡು, ಅಣ್ಣ ಒಳ್ಳೆ ಕಾರ್ಯಕ್ರಮ ಇವತ್ತು ಅಂಬೇಡ್ಕರ್ ಜಯಂತಿ ದಿವಸ ನಾವು ಮಾಡಬೇಕು, ಒಂದು ಊರಿಗೆ ಒಂದು ಸಂದೇಶವನ್ನು ಕೊಡಬೇಕು ಅಂತಕ್ಕಂಥ ವಿಚಾರವಾಗಿ ದೇವರು, ರಾಜು ಅವರು, ದುರ್ಗಪ್ಪರವರು, ಇವರೆಲ್ಲರಿಗೂ ಕೂಡ, ಹರೀಶ್ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ವಿಶ್ವನಾಥ್ ಕಾಶಿರವರ ತಂದೆಯವರು ಕೂಡ. ಜೊತೆ ಜೊತೆಯಾಗಿ ನಮ್ಮ ಮಾಜಿ ಮಹಾನಗರ ಪಾಲಿಕೆಯ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಯಮುನಾ ರಂಗೇಗೌಡರು, ಈಗ ಆಶಯ ಸಮಿತಿ ಸದಸ್ಯರು ಕೂಡ, ಅವರ ಮನೆಯವರಾಗಿರ್ತಕ್ಕಂಥ ರಂಗೇಗೌಡರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ವಿದ್ಯಾನಗರದ ಭಾಗದ ಸ್ನೇಹಿತರು, ಜೊತೆಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ಅವರು ಅವರಿಗೆ ಪ್ರೇರೇಪಣೆ ಕೊಟ್ಟು ಈ ಭಾಗದಲ್ಲಿರ್ತಕ್ಕಂಥವ್ರು ಕೂಡ ಹೇಳಿರ್ತಕ್ಕಂಥದ್ದು, ಜಿಲ್ಲಾ ಕಾಂಗ್ರೆಸ್ನ ಮುಖಂಡರು ಹಾಗೂ ಸಮಾಜದಲ್ಲಿ ಬಹಳಷ್ಟು ಅವರು ಕೂಡ ಆಸ್ಪತ್ರೆ ಸಮಿತಿಯ ಸದಸ್ಯರಾಗಿ ಬಹಳಷ್ಟು ರೋಗಿಗಳಿಗೆ ಏನೇ ಸಂದರ್ಭಗಳು ಬಂದಾಗ ಹಗಲು ರಾತ್ರಿ ಅಂತ ಹೇಳಿ ಬಿಟ್ಟನ್ನ ಕೆಲಸ ಮಾಡಿರ್ತಕ್ಕಂಥ ಚಿನ್ನಪ್ಪನವರು ಹಾಗೂ ನಮ್ಮ ಅಶೋಕ್ ಸರ್ ಅವರು, ಅವ್ರು ಯಾವಾಗಲೂ ಯಂಗ್ಸ್ಟರ್ ಇರ್ತಾರೆ, ಯಂಗ್ಸ್ಟರ್ ಆಗಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವರೆಲ್ಲರಿಗೂ ಕೂಡ ಒಂದು ವಾರ್ಡಲ್ಲಿ ಒಂದು ವಾರ್ಡನ್ನ ಮಾದರಿಯಾಗಿ ಇಡಬೇಕಾದ್ರೆ ಬರೀ ಡ್ರೈನೇಜು ಅಥವಾ ಅಲ್ಲಿರ್ತಕ್ಕಂಥ ಸ್ವಚ್ಛತೆ ವಿಚಾರ ಆಗಿರ್ಬೋದು, ಜೊತೆ ಜೊತೆಯಾಗಿ ನೀರಿನ ವಿಚಾರ, ಲೈಟಿನ ವಿಚಾರ, ಜೊತೆ ಜೊತೆಯಾಗಿ ಆ ವಾರ್ಡಿನಲ್ಲಿರ್ತಕ್ಕಂಥವರ ಆರೋಗ್ಯದ ದೃಷ್ಟಿಯನ್ನು ಕೂಡ ಯೋಚನೆ ಮಾಡಿರ್ತಕ್ಕಂಥ ಯುವಕರಿಗೆ, ದೇವರಿಗೆ, ಕಾಶಿಯವರಿಗೆ, ಯಮುನಾ ರಂಗೇಗೌಡರಿಗೆ, ರಂಗೇಗೌಡರಿಗೆ, ದುರ್ಗಪ್ಪನವರು, ಇಲ್ಲಿರ್ತಕ್ಕಂಥ ವಾರ್ಡ್ ಅಧ್ಯಕ್ಷರು ರಾಜು, ವೆಂಕಟೇಶು ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಈ ರೀತಿ ಬಹಳಷ್ಟು ವಾರ್ಡ್ಗಳಲ್ಲಾದಾಗ ನಾವು ಹೇಳ್ತೀವಿ 140 ಕೋಟಿ ಪಾಪ್ಯುಲೇಷನ್ ಅಂತೀವಿ, ಒಂದು 40 ಕೋಟಿ ಮಕ್ಕಳನ್ನ ಬಿಟ್ರೆ ಇನ್ನು 100 ಕೋಟಿಯಲ್ಲಿದ್ರೆ ಆಯ್ತು, 50% ನಮಗೆ ಯಜಮಾನರುಗಳಿದ್ರೆ ಇನ್ನು 40ರಿಂದ 50% ಯುವಕರಿದ್ದೀವಿ. ಒಂದು ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡೋಣ, ಭಾರತ ದೇಶದಲ್ಲಿ ಇದ್ದ ಮೇಲೆ ನಾವು ಒಂದು ಸಲನಾರು ಜೀವನದಲ್ಲಿ ರಕ್ತ ಕೊಡಬೇಕು ಅಂತಕ್ಕಂಥ ಸಂಕಲ್ಪನ ಇವತ್ತು ಅಂಬೇಡ್ಕರ್ ಜಯಂತಿ ದಿವಸ ಜಾತ್ಯತೀತವಾಗಿ ಮಾಡೋಣ ಅಂತಕ್ಕಂಥ ಸಂದೇಶವನ್ನು ಈ